ಕಡೆಯಿಂದ ಆಯುರ್ವೇದದ ಅದನ್ನು ಉಳಿಸಿಕೊಳ್ಳುವ ದೃಷ್ಟಿಯಿಂದ ಇವತ್ತು ಇಳಂತಿಲ ಈ ಗ್ರಾಮದಲ್ಲಿ ಒಂದು ವೈದ್ಯಕೀಯ ಶಿಬಿರ ಮತ್ತು ತಪಾಸಣಾ ಶಿಬಿರ ಮತ್ತು ಮದ್ದು ಕೊಡುವಂಥದ್ದು, ಇದನ್ನು ಆಯೋಜನೆ ಮಾಡಿರುವಂಥ ಇಳಂತಿಲ ಗ್ರಾಮ ಪಂಚಾಯತಿನ ಪಂಚಾಯತ್ ಹಾಗೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಳಂತಿಲ ಪರಿಸರದಲ್ಲಿ ಯುವಕ ಮಂಡಲ ಆಗಿರ್ಬೋದು, ವಾಣಿಜ್ಯ ಶಿಬಿರಗಳ ಆಗಿರ್ಬೋದು, ಹಾಗೆ ಕೇಶವ ಶಿಶು ಮಂದಿರ, ಇದರ ಜಂಟಿ ಆಶ್ರಯದಲ್ಲಿ ಇವತ್ತು ನಡೀತಾ ಇದೆ. ವೇದಿಕೆ ಇರುವಂಥ ಎಲ್ಲ ಹಿರಿಯರು, ವೈದ್ಯೋ ನಾರಾಯಣ ಹರಿ ಅಂತ ಹೇಳಿದ್ದಾರೆ. ಅಂದರೆ ವೈದ್ಯರನ್ನು ನಾವು ದೇವರಲ್ಲಿ ನೋಡ್ತೇವೆ ಅಂತ, ವೈದ್ಯರಲ್ಲಿ ನಾವು ದೇವರನ್ನು ಕಾಣ್ತೇವೆ ಅಂತ. ಎಲ್ಲ ಶಿಬಿರಗಳು ಹೇಗೆ ಅಂತ ಹೇಳಿದರೆ ಅದು ಪ್ರಾರಂಭ ಆಗ್ತದೆ. ನಮ್ಮದು ಮೆಡಿಕಲ್ ಕ್ಯಾಂಪ್ ಆಗಬೇಕು, ಅದಕ್ಕೋಸ್ಕರ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಲ್ಲಿ ಕ್ಯಾಂಪ್ ಮಾಡ್ತೇವೆ. ಮತ್ತೆ ಮುಂದೆ ಏನು ಅದು ನಮ್ಗೆ ಗೊತ್ತಿಲ್ಲ, ಅದು ನಮಗೆ ಬೇಡ. ಆದರೆ ನಮಗೆ ಖುಷಿ ಪಡುವಂಥದ್ದು ಮತ್ತು ಹೆಮ್ಮೆ ಒಂದು ಬರುವಂಥ ವಿಚಾರ ಏನಂತ ಕೇಳಿದರೆ, ಪ್ರಾರಂಭ ಹೇಳಿದ್ರು, ಪ್ರಸ್ತಾನ ಹೇಳಿದರು, ನಾವೊಂದು ಮೂರನೇ ಕ್ಯಾಂಪ್ ಇದು ಅಂತ ಹೇಳಿ. ನಮಗೆ ಗೊತ್ತಿರುವ ಹಾಗೆ ನಾನು ಎರಡನೇ ಕ್ಯಾಂಪ್ ತಿಳ್ಕೊಂಡಿದ್ದೆ. ಶಿಶು ಮಂದಿರದಲ್ಲಿ ಪ್ರಾರಂಭ ಆದಾಗ ಅದನ್ನು ಶ್ರುತಿಯವರು ನಮ್ಮ ಊರಿನವರೇ, ಅವರು ನಮ್ಮಲ್ಲಿ ಒಂದು ಕ್ಯಾಂಪನ್ನು ಮಾಡಬೇಕು, ಆಯುರ್ವೇದದ ಬಗ್ಗೆ ತಿಳಿಯಬೇಕು ಮತ್ತು ಇಲ್ಲಿಯ ಗ್ರಾಮದವರಿಗೆ ಜಾಗೃತಿಯನ್ನು ಮೂಡಿಸಬೇಕು ಅನ್ನುವ ವಿಚಾರವನ್ನು ಮುಂದಿಟ್ಟಾಗ ನಾವು ಅದನ್ನು ತಗೊಂಡೆವು, ನಾವು ಮಾಡಬೇಕು ಅಂತೇಳಿ ನಮಗೂ ಖುಷಿ ಆಯಿತು. ಮತ್ತೆ ನಾವು ಅದನ್ನು ಏನು ಅಂತ ನಮ್ಗೆ ಗೊತ್ತಿಲ್ಲ, ಅದು ಅಲ್ಲಿಗೆ ಮುಗೀತು. ಒಂದು ಒಂದು ತಿಂಗಳಾದ ನಂತರ ಶ್ರುತಿಯಾಗ ಫೋನ್ ಮಾಡಿದ್ರು, ಇದರ ಅನುವರ್ತಿ ಕಾರ್ಯ ಅಂದರೆ ಮುಂದೆ ಏನು, ಈಗ ಮತ್ತೆ ಕೊಂಡಾಗಿದೆ, ಅವರಿಗೆ ಏನಾಗಿದೆ, ಲಾಭ ಆಗಿದೆಯಾ ಅಥವಾ ಮುಂದೆ ಏನು, ಅದರ ಮುಂದಿನ ಪ್ರಯೋಜನ ಏನು, ಇದನ್ನು ಉಳಿಸಿಕೊಳ್ಳೋದು ಹೇಗೆ, ಇದರ ಬಗ್ಗೆ ಏನಾದರೂ ಮಾಡಬೇಕು ಅಂತ ಅವರು ಹೇಳಿದಾಗ ತುಂಬ ಖುಷಿ ಆಯಿತು. ಅದಕ್ಕೆ ಇನ್ನೊಂದು ನಮ್ಮ ಹೆಮ್ಮೆ ಅಂತ ಹೇಳಿದ್ರೆ, ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ, ಅದನ್ನು ಇಳಂತಿಲ ಗ್ರಾಮ ಪಂಚಾಯತ್, ಅದು ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯಕ್ತಿಗಳಿಗೆ ಸಿಗಬೇಕು, ಅದರ ಪ್ರಯೋಜನ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಅದನ್ನು ಅವರು ಗ್ರಾಮವನ್ನು ದತ್ತು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಕೂಡ ಪಂಚಾಯತ್ಗೆ ಸಹಕಾರಿಯಾಗಿ ನಿಂತಿತ್ತು. ಪಂಚಾಯತ್ನೊಟ್ಟಿಗೆ ನಾವೆಲ್ಲ ಇದ್ದೇವೆ ಅಂತ ನಾನು ಅವತ್ತು ಹೇಳಿದ್ದೆ. ಶಿಶು ಮಂದಿರ ಮತ್ತು ಯುವಕ ಮಂಡಲ ಆಗಿರ್ಬೋದು, ಇಲ್ಲಿಯ ಸ್ಥಾನೀಯವಾಗಿರುವಂಥ ಸಂಘಟನೆಗಳಾಗಿರ್ಬೋದು, ಇದು ಪೂರ್ತಿ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಸದಾ ಕೈ ಜೋಡಿಸ್ತದೆ. ಮುಂದಿನ ದಿವಸದಲ್ಲಿ ಕೂಡ ಇದು ಇವತ್ತು ಮೂರನೇ ಕ್ಯಾಂಪ್ ಆಗಿದೆ. ನಾನು ಹೇಳೋದು, ಅವರು ಗ್ರಾಮವನ್ನು ದತ್ತೆಕೊಂಡಿದ್ದಾರೆ ಅಂತ ಹೇಳಿದ್ರು, ತಗೊಂಡಿದ್ದೇವೆ ಅಂತ ಹೇಳಿದ್ರು. ನಾನು ಹೇಳೋದು, ನಮ್ಮಲ್ಲಿರುವಂಥ ಎಲ್ಲ ಸಂಘಟನೆಗಳು ಅಥವಾ ಸಂಘ ಸಂಸ್ಥೆಗಳು ಇದರ ಪ್ರಯೋಜನವನ್ನ ಪ್ರತಿ ಗ್ರಾಮದ ಮೂಲೆ ಮೂಲೆಗಳಿಗೆ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಮಾತ್ರ ನಾವು ಅವರು ಮಾಡಿ ಅವರು ಏನು ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ, ಅದಕ್ಕೂ ಸಾರ್ಥಕತೆ ಬರ್ತದೆ. ಈ ಶಿಬಿರಗಳು ನಾವು ಎಂತ ಮದ್ದು ಬಂದ್ರು, ಜ್ವರ ಬಂದ್ರು ಕೂಡ ನಾವು ಎಲ್ಲಿಗೆ ಓಡ್ತೇವೆ ಅಂತ ಕೇಳಿದ್ರೆ ಮೆಡಿಕಲ್ಗೆ ಓಡ್ತೇವೆ. ಒಂದು ಟ್ಯಾಬ್ಲೆಟ್ ಕೊಡಿ ಅಥವಾ ಮದ್ದು ಕೊಡಿ ಅಂತ ನಾವು ಅಲ್ಲಿಗೆ ಹೋಗ್ತೇವೆ. ಇಂಗ್ಲಿಷ್ ಮದ್ದಿಗೆ ನಾವು ಮೊರೆ ಹೋದ.